Hi hello friends, welcome to my channel. Aase ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸೂರ್ಯ ತನ್ನ ಎಲ್ಲ ಫ್ರೆಂಡ್ಸ್ಗಳನ್ನು ಕರೆಸ್ಕೊಂಡು ಈ ಕಡೆ ಮಗು ಬಗ್ಗೆ ವಿಚಾರಿಸ್ಕೊಳ್ತಾ ಇರ್ತಾನೆ. ಹಾಗೆಯೇ ನಿನಗೆ ಮದುವೆ ಆಗಿ ಎಷ್ಟು ವರ್ಷಕ್ಕೆ ಮಕ್ಕಳಾಗಿದ್ದು ಅಂತ ಹೇಳಿ ಒಬ್ಬ ಫ್ರೆಂಡ್ಸನ್ನು ವಿಚಾರಿಸಬೇಕಾದ್ರೆ ಅವನು ಹೇಳ್ತಾನೆ, ನನಗೆ ಮದುವೆ ಆದಮೇಲೆ ಎರಡು ಮೂರು ವರ್ಷಕ್ಕೆ ಆಯಿತು ಕಣೋ, ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಹೇಳ್ತಾನೆ. ಹೌದಾ, ಅದೇನು ಪ್ರಾಬ್ಲಮ್ಮು ಅಂತ ನನಗೂ ಹೇಳೋ, ನಾನು ಆ ಪ್ರಾಬ್ಲಮ್ನ ತಂದ್ಕೊಳ್ತೀನಿ ಹೇಳೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಯ್ಯೋ ಹುಚ್ಚ, ಎಲ್ಲರಿಗೂ ಒಂದೇ ಥರ ಮಕ್ಕಳಾಗಲ್ಲ ಕಣೋ, ಅದು ಒಬ್ಬೊಬ್ಬರಿಗೆ ಒಂದೊಂದು ಥರ ಆಗುತ್ತೆ, ಒಬ್ಬೊಬ್ಬರಿಗೆ ಬೇಗನೆ ಆಗುತ್ತೆ, ಇನ್ನು ಕೆಲವರಿಗೆ ಲೇಟಾಗುತ್ತೆ. ಇನ್ನೊಂದೇನು ಗೊತ್ತಾ, ನಮ್ಮ ಅಣ್ಣನಿಗೆ ಒಂದು ವರ್ಷದೊಳಗೆ ಮಗು ಆಗಿತ್ತು ಕಣೋ ಅಂತ ಹೇಳಿ ಇನ್ನೊಬ್ಬ ಫ್ರೆಂಡ್ಸ್ ಹೇಳ್ತಾನೆ. ಪ್ರಾಬ್ಲಮ್ನ ನಾವಾಗೆ ತಂದ್ಕೊಳ್ಳೋದಕ್ಕೆ ಆಗೋದಿಲ್ಲ ಕಣೋ ಅಂತ ಹೇಳಿ ಸೂರ್ಯನಿಗೆ ಬುದ್ಧಿ ಮಾತನ್ನು ಹೇಳ್ತಾರೆ. ಹಾಗೆ ಸೂರ್ಯನು ಕೂಡ ನಮ್ಮಪ್ಪನೂ ಇದೇ ರೀತಿ ಹೇಳಿದ್ರು, ಹಾಗೆ ನಮ್ಮ ಅಜ್ಜಿಗೆ ಇವರು ಐದು ವರ್ಷ ಆದಮೇಲೆ ಹುಟ್ಟಿದ್ದಂತೆ ನಮ್ಮಪ್ಪ ಅಂತ ಹೇಳ್ತಾ ಇರ್ತಾನೆ. ಏನೋ ನಿಮ್ಮ ಅಪ್ಪನೂ ಕೇಳಿದ್ಯಾ ಮಗು ವಿಚಾರದಲ್ಲಿ ಅಂತ ಹೇಳಿ ಅವನ ಫ್ರೆಂಡು ಶಾಕಾಗಿ ಕೇಳ್ತಾನೆ. ಹೌದು ಕಣೋ, ನಾನು ನಮ್ಮಪ್ಪನೂ ಕೂಡ ಕೇಳಿದೆ, ಆದರೆ ನಮ್ಮಪ್ಪನೂ ಇದೇ ಥರ ಹೇಳ್ತಾರೆ, ನೀವು ಇದೇ ಥರ ಹೇಳ್ತೀರಾ ಅಂತ ಹೇಳಿ ಸೂರ್ಯ ಟೆನ್ಷನ್ ಆಗಿರ್ತಾರೆ. ಆದರೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಏ ನಿಲ್ಸ್ರೋ, ನನ್ನನ್ನು ನೋಡಿ ಕಿಂಡಲ್ ಮಾಡ್ಕೊಂಡು ನಗ್ತಾ ಇದ್ದೀರಾ ಅಂತ ಹೇಳಿ ನನಗೆ ಬೇಜಾರಾಗ್ತಾ ಇಲ್ಲ, ನಿಮ್ಮ ಮುಖಗಳನ್ನ ನೋಡೋದಕ್ಕೆ ನನಗಾಗೋದಿಲ್ಲ, ನಗಬೇಕಾದ್ರೆ ನಿಮ್ಮ ಮುಖಗಳು ಎಷ್ಟು ಅಸಹ್ಯವಾಗಿರುತ್ತೆ ಗೊತ್ತಾ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೋಗ್ತಾನೆ. ಏ ಏನೋ ಮತ್ತೆ ನಿಮ್ಮ ಅಪ್ಪನ ಕೇಳೋದಿಕ್ಕೆ ಹೋಗ್ತಾ ಇದೀಯಾ ಅಂತ ಹೇಳಿ, ಇಲ್ಲ ಕಣೋ ನನಗೆ ಬೇರೆ ಏನೋ ಕೆಲಸ ಇದೆ ಅಂತ ಹೇಳಿಬಿಟ್ಟು ಸೂರ್ಯ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇನ್ನೊಂದು ಕಡೆ ಈ ಕಡೆ ಮೀನಾ ಮನೆ ಕೆಲಸನ ಮಾಡ್ತಾ ಇರ್ತಾರೆ. ಶಾಂತಿ ಇದ್ದವಳು ಎಲ್ಲೋದ್ಲು ಈ ರೋಹಿಣಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳಿ ಟೆನ್ಷನ್ ಆಗಿ ಓಡಾಡ್ತಾ ಇರ್ತಾಳೆ. ಅಷ್ಟರಲ್ಲೇ ರೋಹಿಣಿನೂ ಕೂಡ ಬಟ್ಟೆನ ತಗೊಂಡು ಬರ್ತಾಳೆ. ಅಯ್ಯೋ ರೋಹಿಣಿ, ನೀನು ಯಾಕೆ ಈ ಕೆಲಸ ಮಾಡ್ತಾ ಇದೀಯಾ, ಈ ಕೆಲಸ ಮಾಡೋದಿಕ್ಕೆ ಅಂತ ಆ ಮೀನಾ ಇಲ್ವಾ, ಅವಳು ಮಾಡ್ತಾಳೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅಯ್ಯೋ ಅತ್ತೆ, ಇದು ನಮ್ಮ ಬಟ್ಟೆ, ನಮ್ಮ ಬಟ್ಟೆನ ನಾವು ಒಕ್ಕೊಳ್ತೀವಿ ಬಿಡಿ, ಏನಾಗಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾ ಇದ್ರೆ, ಇಲ್ಲ ಅಮ್ಮ ನಿನಗೆ ಗೊತ್ತಾಗಲ್ಲ, ನೀನು ಪಾರ್ಲರ್ಗೆ ಹೋಗಿ ಕಷ್ಟಪಟ್ಟು ದುಡ್ಡು ಬರ್ತೀಯ, ಅವಳಿಗೆ ಏನು ಕೆಲಸ ಹೇಳು, ಒಂದು ಸ್ವಲ್ಪ ಅಕ್ಕಿ ಇಟ್ಟು ಅನ್ನ ಬೇಯಿಸೋದಷ್ಟೇ ಅವಳ ಕೆಲಸ, ಹೋಗ್ಬಿಟ್ಟು ರೂಮಲ್ಲಿ ಮಲ್ಕೊತಾಳೆ ಇರು, ಅವಳೇ ಕೆಲಸ ಮಾಡ್ತಾಳೆ, ಹಾಕು ಈ ಬಟ್ಟೆ ಎಲ್ಲ ಇಲ್ಲೇ ಹಾಕು ಅಂತ ಹೇಳಿ ಅಲ್ಲೇ ಒಂದು ಟಬ್ಬಿಗೆ ಹಾಕಿಸ್ತಾಳೆ. ಇನ್ನು ಅಷ್ಟರಲ್ಲೇ ಮೀನಾನು ಕೂಡ ಬರ್ತಾಳೆ. ಏಯ್ ಏನೇ ಮಾಡ್ತಾ ಇದೀಯಾ ಅಂತ ಹೇಳಿ ಮೀನಾನ ಶಾಂತಿ ಜೋರು ಮಾಡಿ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅತ್ತೆ ಬಟ್ಟೆ ವಾಶ್ ಮಾಡಿದ್ದೆ, ಮೇಲೆ ಒಣಗಾಕಕ್ಕೆ ಬರ್ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಬಟ್ಟೆ ತಗೊಂಡೋಗಿ ಹೋಗ್ತಾಳೆ. ಸರಿ ಹಾಕ್ಬಿಟ್ಟು ಬೇಗ ಬಂದು ಬೇಗ ಅಡುಗೆ ಮಾಡು, ನನ್ನ ಸೊಸೆ ಹೊಟ್ಟೆ ಹಸ್ಕೊಂಡು ಜಾಸ್ತಿ ಹೊತ್ತು ಇರೋಲ್ಲ, ಬೇಗ ಅಡುಗೆ ಮಾಡು ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ರೋಹಿಣಿ, ನಾನು ನಿನಗೆ ಹಣ್ಣು ಕಟ್ ಮಾಡಿಕೊಡ್ತೀನಿ ಬಾರಮ್ಮ ಅಂತ ಹೇಳಿ ಇಬ್ಬರು ಕೂಡ ತುಂಬಾ ಖುಷಿಯಾಗಿ ಕೂತ್ಕೊಂಡು ಹಣ್ಣನ್ನು ತಿಂತಾ ಇರ್ತಾರೆ. ಇನ್ನೊಂದು ಕಡೆ ರೋಹಿಣಿ ತುಂಬಾ ಖುಷಿಯಾಗಿ ಹಣ್ಣನ್ನು ತಿಂತಾ ಇರ್ತಾಳೆ. ಹಾಗೆಯೇ ಮೀನಾನು ಕೂಡ ಈ ಕಡೆ ಮನೋಜನ್ ಬಟ್ಟೆ ಎಲ್ಲ ಕೋಲಿಂದ ತೆಗೆದು ತೆಗೆದು ಹಾಕ್ತಾ ಇರ್ತಾರೆ. ಆಗ ಶಾಂತಿ ಇದ್ದವಳು ಏನೇ ಮಾಡ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ, ಅತ್ತೆ ಬಟ್ಟೆ ತೆಗ್ದಾಕ್ತಿದ್ದೀನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಅದು ನನಗೆ ಕಾಣಿಸ್ತಾ ಇದೆ, ಯಾಕೆ ತೆಗ್ದಾಕ್ತಿದ್ಯಾ, ಕೋಲಲ್ಲಿ ಯಾಕೆ ತೆಗ್ದಾಕ್ತಿದ್ಯಾ ಅಂತ ಹೇಳಿ ಕೇಳ್ತಾರೆ. ಅದು ನಮ್ಮ ಯಜಮಾನ್ರ ಬಟ್ಟೆ ಅಲ್ಲ, ನಾನು ನಮ್ಮ ಯಜಮಾನ್ರ ಬಟ್ಟೆ ಅಷ್ಟೇ ಒಗೆಯೋದು ಅಂತ, ಅವ್ರವ್ರ ಬಟ್ಟೆನ ಅವರೇ ಒಕ್ಕೊಂಡ್ಲಿ ಅಂತ ಹೇಳಿ ಮೀನಾ ಹೇಳ್ತಾರೆ. ಆಗ ಅಯ್ಯೋ ಅಯ್ಯೋ ಏನು ಮಾತಾಡ್ತೀಯಾ ಹೇ ಮೀನಾ, ಇತ್ತೀಚೆಗೆ ನೀನು ನನಗೆ ತುಂಬಾ ವಿರೋಧವಾಗಿ ಮಾತಾಡ್ತಾ ಇದೀಯಾ, ನಾನು ಏನು ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ನೀವಳು ದೊಡ್ಡ ಮನೆ ಕೊ ದೊಡ್ಡ ಮನೆಯಿಂದ ಬಂದಿರೋಳು ಕಣೆ, ಅವಳು ಯಾಕೆ ಈ ಕೆಲಸ ಎಲ್ಲ ಮಾಡಬೇಕು, ಅವಳು ಪಾರ್ಲರಿಗೆ ಹೋಗಿ ಕಷ್ಟಪಟ್ಟು ದುಡ್ಕೊಂಬರಲ್ವಾ, ನಿನಗೇನು ಕೆಲಸ ಇದೆ, ನೀನು ಎಷ್ಟು ತಿಂತೀಯಾ, ಆ ತಿಂದಿದ್ದು ಕರ್ಗೋದಾದ್ರೂ ಬೇಡವಾ, ಕೆಲಸ ಮಾಡೆ, ಎಲ್ಲರ ಬಟ್ಟೆನೂ ನೀನೇ ತೊಳಿಬೇಕು ಅಂತ ಹೇಳಿ ತುಂಬಾ ಜೋರು ಮಾಡ್ತಿರ್ತಾಳೆ ಶಾಂತಿ. ಅಯ್ಯೋ ಈಗ ನನ್ನ ಗಂಡ ಅಂದರೆ ಸರಿ ಹೋಗೋದಿಲ್ಲ. ಆಗ ರೋಹಿಣಿ ಇದ್ದವಳು, ಅತ್ತೆ ನಿಮ್ಮ ಮಗನ ಬಟ್ಟೆ ನಾನೇ ತೊಳಿತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಅಂತ ಹೇಳ್ತಾ ಇರ್ತಾಳೆ. ಆಗ ಇನ್ನೊಂದು ಕಡೆ ಅಯ್ಯೋ ಅಯ್ಯೋ ಎಷ್ಟು ದೊಡ್ಡ ಮನ್ಸಮ್ಮ ನೋಡು, ನಿಮ್ಮ ಮಗ ಅಂತ ಹೇಳ್ತಾ ಇದೆಯಾ, ಇವಳು ಇದ್ದಾಳೆ ಮಾತು ಮಾತಿಗೂ ನನ್ನ ಗಂಡ ನನ್ನ ಗಂಡ ಅಂತ ಹೇಳಿ ಬರ್ತಾಳೆ. ಇವಳಿಗೆ ನನ್ನ ಮಗನ ಬಟ್ಟೆ ನೋಡಿ ಹೊಟ್ಟೆ ಹುರಿ, ಯಾವಾಗಲೂ ನೂರು ಇನ್ನೂರು ರೂಪಾಯಿನ ಬಟ್ಟೆ ನೋಡಿ ನೋಡಿ ಈಗ ಅವಳಿಗೆ ಕೈ ನಡುಗ್ತಾ ಇದೆ ಅಂತ ಹೇಳಿ ಶಾಂತಿ ತುಂಬಾ ಬೈತಾ ಇರ್ತಾಳೆ. ಮೀನಾ ಹತ್ಕೊಂಡು ಸುಮ್ಮನೆ ಬಟ್ಟೆಗಳನ್ನೆಲ್ಲಾನು ಕೂಡ ತೊಳೆಯೋದಕ್ಕೆ ಹೋಗ್ತಾಳೆ. ಇನ್ನೊಂದು ಕಡೆ ರಂಗನಾಥ್ ಕೋರ್ಟಲ್ಲಿ ಜಡ್ಜ್ಮೆಂಟ್ ನಡೀತಾ ಇರುತ್ತೆ. ಅವ್ನ ಪೆನ್ಷನ್ ಹಣ ಇದುವರೆಗೂ ಬಂದಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿರ್ತಾನೆ, ಅದು ಕೇಸ್ ಕೂಡ ನಡೀತಾ ಇರುತ್ತೆ. ರಂಗನಾಥ್ ತುಂಬಾ ಬೇಡ್ಕೊಳ್ತಾ ಇರ್ತಾರೆ, ಸ್ವಾಮಿಯವರೇ ನಾನು ತುಂಬ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದೆ, ಯಾವುದೇ ಕಾರಣಕ್ಕೂ ಒಂದು ಪ್ರಮೋಷನ್ ಕೂಡ ಕೊಡಿ ಅಂತ ಕೇಳ್ತಾ ಇರಲಿಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ತುಂಬಾ ಕಷ್ಟಪಟ್ಟು ದುಡಿತಾ ಇದ್ದೆ, ಹಾಗೆಯೇ ಒಂದು ದಿನ ರಜಾನೂ ಕೂಡ ನಾನು ಹಾಕಿಲ್ಲ, ನಾನು ಒಂದು ದಿನ ರಜಾ ಹಾಕ್ತೇನೆ, ನಾನು ತುಂಬ ನಿಷ್ಠೆಯಿಂದ ದುಡ್ದಿರೋ ಅಮೌಂಟನ್ನು ಕೊಡಿ, ನನ್ನ ಪೆನ್ಷನ್ ದುಡ್ಡನ್ನು ನನಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ, ಆದರೆ ಇವರು ನನ್ನ ಪೆನ್ಷನ್ ದುಡ್ಡನ್ನು ಕೊಡ್ತಾ ಇಲ್ಲ, ಕೊಡದೇ ಇರೋದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿ ರಂಗನಾಥ್ ತುಂಬಾ ಬೇಡ್ಕೊಳ್ತಾ ಇರ್ತಾರೆ. ಹಾಗೆ ಅವನ ಆಪೋಸಿಟ್ ಪಾರ್ಟಿನೂ ಕೂಡ ಅದು ಇದು ಅಂತ ಹೇಳಿ ಮಾತಾಡೋದಕ್ಕೆ ಎದ್ದು ನಿಂತ್ಕೊತಾರೆ. ಇನ್ನು ಜಡ್ಜ್ ಮೂರ್ತಿಗಳು ನೀವಾ ನೀವಾ ರಂಗನಾಥ್ ಅಂದರೆ ಅಂತ ಹೇಳಿ ಜೋರು ಮಾಡ್ತಾರೆ. ಆಗ ಏನನ್ನೂ ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ರಂಗನಾಥ್ಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ನೋಡಿ ಸ್ವಾಮಿಗಳೇ, ನನ್ನ ರಿಟೈರ್ಡ್ನೇ ರಿಟೈರ್ಡ್ ಆಗಿದ್ದ ದಿವಸ ನನ್ನ ಮಗ ಬಂದುಬಿಟ್ಟು ನನಗೆ ಒಂದು ಪಾರ್ಟಿನ ಕೊಡಬೇಕು ಅಂತ ಹೇಳಿ ಪಾರ್ಟಿನ ಅರೇಂಜ್ ಮಾಡಿದ್ದ. ಆಗ ನಾವು ಇವರನ್ನು ಕೂಡ ಕರೆದಿದ್ವಿ. ಇವರು ಮಾತು ಮಾತಿಗೂ ನನ್ನನ್ನು ಕಿಂಡಲ್ ಮಾಡಿ ಹೀಯಾಳಿಸಿ ಹೀಯಾಳಿಸಿ ಮಾತಾಡ್ತಾಯಿದ್ರು. ಅದನ್ನು ತಡೆಯೋದಕ್ಕಾಗದೆ ನನ್ನ ಮಗ ಇವರಿಗೆ ಒಂದು ನಾಲ್ಕು ಮಾತಾಡಿದರು. ಆ ಒಂದು ಕಾರಣದಿಂದ ಇವರು, ಏಯ್ ನೀನು ನಿಮ್ಮಪ್ಪ ಇಬ್ಬರು ಕೂಡ ಬಂದು ನನ್ನ ಕಾಲನ್ನು ಹಿಡ್ಕೋಬೇಕು, ಆಗಿದ್ರೇ ನಾನು ನಿನಗೆ ಪೆನ್ಷನ್ ಹಣ ಕೊಡೋದು, ಇಲ್ಲ ಅಂದರೆ ಕೊಡೋದೇ ಇಲ್ಲ ಅಂತ ಹೇಳಿ ಆವತ್ತಿಂದ ಇಲ್ಲಿ ತನಕ ನನಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅದು ಹಾಗಲ್ಲ ಹೀಗಲ್ಲ, ಇವ್ರ ಮಗ ಒಬ್ಬ ದೊಡ್ಡ ಪರೋಡಿ ರೌಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ಸೂರ್ಯನು ಕೂಡ ಅಪ್ಪ ಅಪ್ಪ ಲೇಟಾಯಿತು ಅಪ್ಪ ಅಂತ ಹೇಳಿ ಓಡ್ಕೊಂಡು ಬರ್ತಾರೆ. ಜಡ್ಜ್ ಸಾಹೇಬ್ರಿದ್ದವರು ಏನ್ರಿ ಇದು, ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಕೇಳಿದಾಗ, ಕ್ಷಮಿಸಿ ಮಹಾಸ್ವಾಮಿಗಳೇ, ಇವನೇ ನನ್ನ ಮಗ ಅಂತ ಹೇಳಿ ರಂಗನಾಥ್ ಕೂಡ ಹೇಳ್ತಾರೆ. ಕ್ಷಮಿಸಿ ಮಹಾಸ್ವಾಮಿಗಳೇ, ನಾನು ಇವ್ರ ಮಗ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹಾಗೆಯೇ ಆಪೋಸಿಟ್ ಪಾರ್ಟಿಯವ್ರನಿಗೂ ಕೂಡ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ಜೋರಾಗಿ ಸೂರ್ಯ ಮಾತಾಡ್ತಾ ಇರ್ತಾರೆ. ಆಗ ನೋಡಿದ್ರಲ್ಲ ಸ್ವಾಮಿಗಳೇ, ಇವನಿಗೆ ಡೀಸೆನ್ಸಿ ಅನ್ನೋದೇ ಇಲ್ಲ, ಇವನು ಇದೇ ಥರ, ಇವನೊಬ್ಬ ದೊಡ್ಡ ರೌಡಿ, ಹಾಗೆ ಹೀಗೆ ಅಂತ ಬೈತಾ ಇರ್ತಾರೆ. ಹಾಗೇನೆ ನಿಮ್ಮನ್ನು ಮಾತಾಡ್ಸಿಲ್ಲ ರೀ, ನೀವು ಸುಮ್ಮನೆ ಇರ್ರಿ ಅಂತ ಹೇಳಿ ಮತ್ತೆ ಅವ್ರನ್ನ ಸ್ಟಾಪ್ ಮಾಡ್ತಾರೆ. ಹಾಗೆ ನ್ಯಾಯನೂ ಕೂಡ ಈ ಕಡೆ ರಂಗನಾಥ್ ಪರನೇ ಇರುತ್ತೆ. ಹಾಗೆಯೇ ಇವನಿಗೆ ಇಷ್ಟು ದಿವಸ ಪೆನ್ಷನ್ ಹಣನ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ನೀವು ಒಂದು ಲಕ್ಷ ರೂಪಾಯಿ ದಂಡವನ್ನು ಕೊಡಬೇಕು ಅಂತ ಹೇಳಿ ಜಡ್ಜ್ ಸಾಹೇಬರು ಹೇಳ್ತಾರೆ. ಇನ್ನು ನಾಲ್ಕೇ ವಾರದಲ್ಲಿ ಎಲ್ಲ ಅಮೌಂಟು ಕೂಡ ಇವ್ರ ಖಾತೆಗೆ ಜಮಾ ಆಗಬೇಕು, ಪ್ರತಿ ತಿಂಗಳು ಕೂಡ ಇದೇ ರೀತಿ ನಡ್ಕೊಂಡು ಹೋಗಬೇಕು ಅಂತ ಹೇಳಿ ಜಡ್ಜ್ ಸತ್ಯಮೂರ್ತಿಗಳು ಹೇಳಿದಾಗ ಸೂರ್ಯ ತುಂಬಾ ಖುಷಿಯಾಗಿ ಕುಣಿದಾಡ್ತಾ, ನ್ಯಾಯ ಅಂದರೆ ಏನು ಅಂತ ಕೇಳಿದ್ದೆ, ಆದರೆ ಈಗ ಕಣ್ಣಾರೆ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಯಿತು ಅಂತ ಹೇಳಿ ಕ್ಲಾಪ್ಸ್ ಹಾಕೋದಕ್ಕೆ ಶುರು ಮಾಡ್ತಾರೆ. ಈಗ ಈ ಕೋರ್ಟಿನ ಕೇಸು ಇಲ್ಲಿಗೆ ಮುಕ್ತಾಯವಾಗುತ್ತದೆ, ಇದು ಈ ಕೇಸು ಇಲ್ಲಿಗೆ ಮುಕ್ತಾಯ ಅಂತಲೂ ಕೂಡ ಹೇಳಿಬಿಟ್ಟು ಜಡ್ಜ್ ಸಾಹೇಬರು ಅಲ್ಲಿಂದ ಹೋಗ್ತಾರೆ. ರಂಗನಾಥ್ ಹಾಗೆ ಅವನ ಆಪೋಸಿಟಲ್ಲಿದ್ದಂಥವನು ಕೂಡ, ನೀ ನನ್ನನ್ನು ನೀನು ಕೋರ್ಟ್ ಮೆಟ್ಲು ಹತ್ಸಿದೆ ಅಲ್ವಾ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ರಂಗನಾಥ್ಗೆ ಆವಾಜ್ ಆಗ್ತಾ ಇರಬೇಕಾದ್ರೆ, ಇಲ್ಲ ಸ್ವಾಮಿಗಳೇ, ನೀವೇ ಮಾಡ್ಕೊಂಡಿದ್ದ ಕೆಲಸ ಇದು, ನನ್ನ ಪೆನ್ಷನ್ ಹಣನ ಕೊಟ್ಟಿದ್ರೆ ನೀವು ಇಲ್ಲಿ ತನಕ ಬರಬೇಕಾಗಿರಲಿಲ್ಲ, ಜಡ್ಜ್ ಸಾಹೇಬರು ಹೇಳಿದ ಮೇಲೆ ನೀವು ಕೊಡೋ ಅವಶ್ಯಕತೆಯೂ ಕೂಡ ಇರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಅವರು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಗ ಏನಪ್ಪ ಹೀಗೆಲ್ಲ ಆಯಿತು, ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಈ ಕಡೆ ಸೂರ್ಯ ಖುಷಿನ ವ್ಯಕ್ತಪಡಿಸ್ತಾ ಇರಬೇಕಾದ್ರೆ ರಂಗನಾಥ್ ಇದ್ದವರು, ಇದಕ್ಕೆ ಕಣೋ ಹೇಳೋದು, ಯಾವತ್ತೂ ಕೂಡ ನ್ಯಾಯ ಅನ್ನೋದು ನಮ್ಮ ಪರನೇ ಇರುತ್ತೆ, ನಾವು ನ್ಯಾಯವಾಗಿದ್ದರೆ ಯಾವತ್ತೂ ಕೂಡ ನಮ್ಮ ಕೈ ಬಿಡೋದಿಲ್ಲ ಅದು ಅಂತ ಹೇಳಿ ರಂಗನಾಥ್ ಕೂಡ ಹೇಳ್ತಾರೆ. ಇದೇ ಖುಷಿಯಾಗಿ ಹೋಗ್ಬಿಟ್ಟು ಅವನ ಫ್ರೆಂಡ್ನ ಕರ್ಕೊಂಡು ಒಂದು ಲೋಟ ಟೀ ಕುಡಿಯೋಣ ಬಾ ಅಂತ ಹೇಳ್ಬಿಟ್ಟು ರಂಗನಾಥ್ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ಶಾಂತಿ, ರೋಹಿಣಿ ನೀನಿನ್ನೂ ಪಾರ್ಲರ್ಗೆ ಹೋಗಿಲ್ವೇನಮ್ಮ ಅಂತ ಹೇಳಿ ಕೇಳ್ತಾರೆ. ಅತ್ತೆ ಹೋಗ್ಬಿಟ್ಟು ಬಂದೆ ಅಂತ ಹೇಳಿ ರೋಹಿಣಿ ಹೇಳ್ತಾರೆ. ಏನಮ್ಮ ಹೇಳ್ತಾ ಇದೆಯಾ, ಹೋಗ್ಬಿಟ್ಟು ಬಂದ್ಯಾ, ಬಿಸ್ನೆಸ್ ನಡೀತಾ ಇಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಅತ್ತೆ ನಡೀತಾ ಇದೆ, ಕೆಲಸದವ್ರು ಇದೆಯಲ್ಲ ಇದಾರಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾರೆ. ಏನಮ್ಮ ಹೇಳ್ತಾ ಇದೆಯಾ, ನಿನ್ನ ಗಾದೆ ಮಾತನ್ನ ಕೇಳಿಲ್ವಾ, ತಾನು ಮಾಡೋದು ಉದ್ಧಾರ, ಆಳುಗಳು ಮಾಡೋದು ಆಳು, ಮಗ ಮಾಡೋದು ಮಧ್ಯಮ ಅನ್ನೋದು ಮಾತು ಕೇಳಿಲ್ವೇನಮ್ಮ ನೀನು, ಯಾವುದೇ ಕಾರಣಕ್ಕೂ ಅವ್ರಿವ್ರಿಗೆ ಬಿಟ್ಟು ಕುತ್ಕೋಬಾರ್ದು, ಅದ್ರಲ್ಲಿ ನೋಡಿದ್ರೆ ಬಡ್ಡಿ ಕಟ್ಟೋ ಟೈಮು ಬೇಗನೆ ಬರ್ತಾ ಇದೆ, ಬಡ್ಡಿ ಬೇರೆ ಕಟ್ಟಬೇಕಲ್ಲಮ್ಮ, ಈ ಸಲ ಆದಂಗೆ ಮುಂದಿನ ಸಲಲ್ಲೂ ಆಗಬಾರ್ದು ತಾನೆ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಅಯ್ಯೋ ಅತ್ತೆ ಕಟ್ಟಿರಾಯ್ತು ಬಿಡಿ, ಯಾಕೆ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ತಿದ್ದೀರಾ, ಕಟ್ಟಿದ್ರಾಯ್ತು ಅಂತ ಹೇಳಿ ತುಂಬಾ ಗಾಬರಿಲೇ ಮಾತಾಡ್ತಾ ಇರ್ತಾಳೆ ರೋಹಿಣಿ. ಹಾಗೆಯೇ ನಾನೇ ಹೋಗ್ತೀನಿ ಬಿಡಿ ಅತ್ತೆ ಅಂತ ಹೇಳ್ಬಿಟ್ಟು ಪಾರ್ಲರ್ಗೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಶಾಂತಿನೂ ಕೂಡ ನಾನು ಬರಲ್ಲ, ಬಂದ್ಬಿಟ್ಟು ಕ್ಯಾಶಿಯರ್ ಆಗಿ ಕುತ್ಕೊಳ್ಳ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಅತ್ತೆ ನಿಮಗೆ ಯಾಕೆ ತೊಂದರೆ, ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಹಾಗೆಯೇ ರೋಹಿಣಿ ನಿನಗೆ ಕಲ್ಯಾಣಿ ಅಂದರೆ ಗೊತ್ತಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ರೋಹಿಣಿ ತುಂಬಾ ಶಾಕಾಗಿ ನಿಂತ್ಕೊಂಡ್ಬಿಡ್ತಾಳೆ. ಶಾಕಾಗಿ ತಿರುಗಿ ನಿಂತ್ಕೊಂಡಿದ್ದನ್ನು ಈ ಕಡೆ ಶಾಂತಿನೂ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಕಲ್ಯಾಣಿನೇ ಈ ರೋಹಿಣಿ, ಈ ರೋಹಿಣಿನೇ ಕಲ್ಯಾಣಿ ಅನ್ನೋ ಸತ್ಯ ಶಾಂತಿಗೆ ಅರಿವಾಗುತ್ತಾ? ಇವಳು ಯಾವುದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಮಗಳಲ್ಲ, ಇವರಪ್ಪ ಯಾವುದೇ ಹೊರದೇಶದಲ್ಲಿ ಇಲ್ಲ, ಇವಳು ಕೂಡ ಒಬ್ಬ ಬಡ ಕುಟುಂಬದಲ್ಲಿ ಬೆಳೆದು ಹುಟ್ಟಿ ಬಂದಿರುವಂಥವಳು ಅನ್ನೋದು ಈ ಶಾಂತಿಗೆ ಈಗಷ್ಟೇ ಅರಿವಾದರೆ ಇನ್ನು ಮುಂದೆ ಹೇಗಿರುತ್ತೆ ಅನ್ನೋದನ್ನು ಮುಂದೆ ಬರುವಂತಹ ಸಂಚಿಕೆಯಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching. Please subscribe and share, like.